ಜನ ಓಟ್ ಕೊಡದೇ ಇರಬಹುದು ಅದರ ಆಧಾರದ ಮೇಲೆ ಎಲ್ಲ ಜಾತಿ ಬಡವರಿಗೂ ಕೊಡ್ತಾ ಇದೀವಲ್ಲ ಎಲ್ಲರೂ ಬಸ್ ನಲ್ಲಿ ಬರೀ ದಲಿತರು ಮಾತ್ರ ಓಡಾಡ್ತಾರ ಸರ್ಕಾರಿ ಬಸ್ ನಲ್ಲಿ ಎಲ್ಲರೂ ಓಡಾಡ್ತಾರ ಅವರು ಜಾತಿ ಇದೆಯಾ ಅದಕ್ಕೆ ಧರ್ಮ ಇದೆಯಾ ಅದಕ್ಕೆ ಮತ್ತೆ எ சாயிரூபாய் கொடுத்தீவி நம்ம கிரகலட்சி யோஜனே ஏன் பரீ ஒந்தே ஜாத்தியவருக்கு கொட்டீவா இந்து கொட்டீவா எல்லா ஜாத்தியவரி கொடுத்தீங்க எல்லா பட்சதவரி கொடுத்தீங்க எல்லா ர்ம தவிர கொடுத்து அதர மேல் ஜாதி லெக்க ஆக்கிறது எங்கே ஆ ಈಗ ಮನೆ ಬಳ ವಿದ್ಯುತ್ ಕೊಡ್ತಾ ಇದೀವಲ್ಲ ಎಲ್ಲ ಜಾತ್ರು ಬೆಳಗಿಸ್ತಾರಲ್ವ ಏನ್ ಸಿದ್ದರಾಮಯ್ಯ ಅವ್ರ ಅಪರ್ಮನೆಯಿಂದ ಕೊಟ್ಟನ ನಮ್ ದುಡ್ಡು ಸರ್ಕಾರ ದುಡ್ಡು ಅಂತಂದ್ರ ಹಾಗಾದ್ರೆ ಬೇರೆಯವರ ಯಾಕೆ ಕೊಡ್ಲಿಲ್ಲ ಬೇರೆ ಸ್ವಾಮೀಜಿಗಳು ಯಾಕೆ ಮಾಡ್ಲಿಲ್ಲ ಈಗ ಈ ಸ್ವಾಮೀಜಿ ಯಾಕೆ ವಿಶಿಷ್ಟವಾದಂತ ಸ್ವಾಮೀಜಿ ಅಂತ ಯಾಕೆ ಕರಿತೀವಿ ಅಂತಂದ್ರೆ ಸ್ವಾತಂತ್ರ್ಯ ಹೋರಾಟದಲ್ಲೂ ಕೂಡ ಭಾಗಿಯಾಗಿದೆ ಏಕೀಕರಣ ವ್ಯವಸ್ಥೆನಲ್ಲೂ ತಗೊಳಪ್ಪ ತಗೊಂಡು ಏಕೀಕರಣ ಹೋರಾಟದಲ್ಲೂ ಭಾಗಿಯಾಗಿದ್ದರು ಗೋವಾ ವಿಮೋಚನೆಯಲ್ಲೂ ಭಾಗಿಯಾಗಿದ್ದರು ಯಾಕೆ ಮನುಷ್ಯ ಸ್ವತಂತ್ರವಾಗಿರ್ಬೇಕು ಸ್ವತಂತ್ರನಾಗಿರ್ಬೇಕು ಇರೋ ಇನ್ನೊಬ್ಬರ ಇರಬಾರ್ದು ಅಲ್ವಾ ಬ್ರಿಟಿಷ್ನವರು ಅಧೀನದಲ್ಲಿದ್ದ ನಾವೆಲ್ಲ ಮಹಾತ್ಮ ಗಾಂಧೀಜಿ சுபாஷ் சந்திர போஸ் நேரு வல்ல பட்டேல் அஜாத அவரை அதுல ஹோராட்டேதில் ஹோராட்ட நடித்து நேற்று ஹோராட்ட நடித்தே சைநூறு ப்ரிட்டிஷரே ತೊಲಗಿ ಅಂತ ಕರೆ ಕೊಟ್ಟವ್ರು ಯಾರು ಹ ಏನ್ ಮಾತಾಡಲ್ಲ ನೀವು ಮಹಾತ್ಮ ಗಾಂಧೀಜಿ ಯಾವ ಪಾರ್ಟಿಯವರು ಅವರು ಕಾಂಗ್ರೆಸ್ನವರು ಬೇರೆಯವ್ರು ಕೊಟ್ಟಿದ್ರ ಮಾಡಿದ್ರ ಆ ಈಗ ಅಧಿಕಾರ ಮಾಡೋರು ಮಾಡಿದ್ರ ಏನ್ ಅರ್ಥ ಇತಿಹಾಸ ತಿಳ್ಕೊಳ್ಳೋದೇ ಇಲ್ಲ ಏನ್ ಮಾಡೋದು ನಾವು ತಿಳ್ಕರ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ